ಜೈಕಾರ ಹಾಕಿದ್ದಾರೆ. ಅರ್ಜುನನ ಭಾವಚಿತ್ರ ಹಿಡಿದು ಅಭಿಮಾನಿಗಳು ಜೈಕಾರ ಕೂಗಿದ್ದಾರೆ. ಜಂಬೂ ಸವಾರಿ ವೇಳೆ ಅರ್ಜುನ ಆನೆಯ ಫ್ಲೆಕ್ಸ್ಗಳು ಎಲ್ಲೆಂದರಲ್ಲಿ ರಾರಾಜಿಸ್ತಾ ಇತ್ತು. ಆನೆಗಳ ಕಾರ್ಯಾಚರಣೆ ವೇಳೆ ಅರ್ಜುನ ಆನೆ ಮೃತಪಟ್ಟಿತ್ತು. ಆದರೆ ಈ ಬಾರಿ ದಸರಾ ಮಹೋತ್ಸವ ಏನ್ ನಡೀತು, ಈ ದಸರಾ ಮಹೋತ್ಸವದಲ್ಲಿ ಅರ್ಜುನ ಆನೆಯನ್ನ ಅಭಿಮಾನಿಗಳು ನೆನೆದಿದ್ದಾರೆ. ಭಕ್ತಗಣ ಅರ್ಜುನ ಆನೆಯ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ರು. ಆದರೆ ಕಾಡಾನೆಯನ್ನು ಸೆರೆ ಹಿಡಿಯುವಂತಹ ಒಂದು ಕಾರ್ಯಾಚರಣೆಯಲ್ಲಿ ಅರ್ಜುನ ಆನೆ ಮೃತಪಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡೀತು. ಸಾಕಷ್ಟು ಇಡೀ ರಾಜ್ಯದಾದ್ಯಂತ ಈ ವಿಚಾರ ದುಃಖಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಯಾಕಂದರೆ ಅರ್ಜುನ ಆನೆ ಈವರೆಗೆ ಅಂಬಾರಿಯನ್ನು ಹೊತ್ಕೊಂಡು ಸಾಕ್ತಾ ಇತ್ತು. ಆದರೆ ಅರ್ಜುನನ ಅನುಪಸ್ಥಿತಿ ಈ ಬಾರಿ ಕ್ಯಾಪ್ಟನ್ ಅಭಿಮನ್ಯು ಈ ಬಾರಿ ಅಂಬಾರಿಯನ್ನು ಹೊತ್ತು ಸಾಗಿದ್ದಾನೆ. ಒಟ್ಟು 6ನೇ ಬಾರಿ ಇದು ಕ್ಯಾಪ್ಟನ್ ಅಭಿಮನ್ಯು ಅಂಬಾರಿಯನ್ನು ಹೊತ್ತು ಸಾಗ್ತಾ ಇರುವಂಥದ್ದು. ಮತ್ತೊಂದೆಡೆ ಅರ್ಜುನ ಆನೆಯನ್ನು ಕೂಡ ಜನ ಈ ಬಾರಿ ಸ್ಮರಿಸಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಅರ್ಜುನ ಆನೆಯ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಈ ಬಾರಿ ದಸರಾ ಮಹೋತ್ಸವದಲ್ಲಿ ಕಾಣೋದಕ್ಕೆ ಸಿಕ್ತು. ಅರ್ಜುನ ಆನೆಯ ಮೇಲೆ ಮೈಸೂರಿನ ಜನ ಎಷ್ಟೊಂದು ಪ್ರೀತಿ ಅಭಿಮಾನವನ್ನ ಇಟ್ಕೊಂಡಿದ್ರು ಅನ್ನುವಂಥದ್ದಕ್ಕೆ ಈ ಒಂದು ಘಟನೆ ಸಾಕ್ಷಿ. ಯಾವಾಗ ಅರ್ಜುನ ಆನೆ ಇನ್ನಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಯಿತು, ಈ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಅನೇಕರು ಕಣ್ಣೀರಿಟ್ಟಿದ್ದು ಇದೆ. ಅದರಲ್ಲೂ ಅರ್ಜುನ ಆನೆಯನ್ನ ನೋಡ್ಕೊಳ್ತಾ ಇದ್ದಂತಹ ಮಾವುತ ಗಳಗಳನೆ ಅತ್ತಂತಹ ಘಟನೆ ಕೂಡ ನಡೆದಿತ್ತು. ಇದು ಅರ್ಜುನ ಆನೆಯ ಮೇಲೆ ಜನ ಇಟ್ಕೊಂಡಿರುವಂತಹ ಪ್ರೀತಿ ಎಷ್ಟು ಅನ್ನುವಂಥದ್ದು ಗೊತ್ತಾಗಿತ್ತು. ಇದೀಗ ಅರ್ಜುನ ಆನೆಯ ಒಂದು ಬ್ಯಾನರ್ಗಳು, ಫೋಟೋಗಳು ಈ ಬಾರಿ ಮೈಸೂರು ದಸರಾದಲ್ಲಿ ಕಾಣೋದಕ್ಕೆ ಸಿಕ್ತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಅರ್ಜುನ ಆನೆ ಎಂದಿಗೂ ಅಜರಾಮರ, ನಾವು ಮರೆತಿಲ್ಲ ಅಂತ ಜನ ಅರ್ಜುನನ ಒಂದು ಬ್ಯಾನರ್ಗಳನ್ನು ಹಿಡಿದು ಅದನ್ನು ಪ್ರದರ್ಶನ ಮಾಡಿದಂತಹ ಒಂದು ಘಟನೆಗಳು.